ಮುದ್ರಾ ಅಂದ್ರೆ ಮುದ್ ಅನ್ನೋ ಸಂಸ್ಕೃತ ಒಂದು ಶಬ್ದದಿಂದ ಬಂದಿರುವಂಥದ್ದು. ಹ್ಯಾಂಡ್ ಜೆಸ್ಚರ್ಸ್, ಕೈಯಲ್ಲಿ ಇರುವ ಬೆರಳುಗಳನ್ನ ಯೂಸ್ ಮಾಡಿಬಿಟ್ಟು ಮಾಡುವಂಥದ್ದು. ಸೊ ಎಲ್ಲ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಎಲ್ಲ ವಿಗ್ರಹಗಳಲ್ಲಿ ನೋಡಿರ್ಬೋದು. ಸೊ ಅಷ್ಟು ಒಂದು ವಂಡರ್ಫುಲ್ ಟೆಕ್ನಿಕ್ ಅಂತ ಹೇಳ್ಬೋದು. ಸೊ ಈಗ ಕೆಲವೊಂದು ಮಹಿಳೆಯರಿಗೆ ಉಪಯುಕ್ತ ಆಗಿರುವಂತ ಮುದ್ರಗಳ ಕಾಂಬಿನೇಷನ್ ಮಾಡೋಣ. ಸೊ ಯಾಕಂತಂದ್ರೆ ಮಹಿಳೆಯರು ಒಳಗಡೆನೂ ದುಡಿತಾರೆ, ಹೊರಗೂ ದುಡಿತಾರೆ, ಬೇಕಾದಷ್ಟು ಕೆಲಸ ಮಾಡೋದ್ರಿಂದ ಆಂಗ್ಸೈಟಿ, ಸ್ಟ್ರೆಸ್ಸು, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದು ತುಂಬಾ ಕಾಮನ್ ಆಗಿದೆ. ಸೊ ಒಬ್ಬ ಮಹಿಳೆ ಚೆನ್ನಾಗಿಲ್ಲ ಅಂತಂದ್ರೆ ಇಡೀ ಮನೆ ಕುಟುಂಬ ಕೂಡ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಅವಳು ಶಕ್ತಿಯುತವಾಗಿರ್ಲಿಕ್ಕೆ, ಮೆಂಟಲಿ ಅಂಡ್ ಫಿಸಿಕಲಿ ಸ್ಟ್ರಾಂಗ್ ಆಗ್ಲಿಕ್ಕೆ ಇರುವಂತ ಮುದ್ರಗಳನ್ನ ಮಾಡಿ ನೋಡೋಣ. ಮುಖ್ಯವಾದ ಮುದ್ರಾ ಧ್ಯಾನ ಮುದ್ರಾ. ಸೊ ಇಲ್ಲಿ ಎರಡು ಕೈಗಳಲ್ಲಿ ಚಿನ್ಮುದ್ರ ಹಾಕೋಬೇಕು. ಹಾಕಿಬಿಟ್ಟು ಈಗ ಎಡಗೈ ಮೇಲೆ ಇಟ್ಟಾಗ ಭೈರವಿ ಮುದ್ರಾ ಅಂತ ಕರೀತಾರೆ. ಮಹಿಳೆಯರಿಗೆ ಉಪಯುಕ್ತವಾದ ಮುದ್ರಾ. ಈ ರೀತಿ ಇಟ್ಕೊಂಡು ನೀವು ಡೀಪಾಗಿ ಉಸಿರು ತಗೊಳ್ಳೋದು ಬಿಡೋದು 10 ಸಲ 20 ಸಲ ಈ ತರ ನೀವು ಎಷ್ಟು ಮಾಡ್ತೀರಿ ಅಷ್ಟು ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ. ಇಲ್ಲಿ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗೋದ್ರಿಂದ ಮೆಂಟಲಿ ಸ್ಟ್ರಾಂಗ್ ಆಗ್ಲಿಕ್ಕೆ ತುಂಬಾ ಮುಖ್ಯವಾದ ಮುದ್ರಾ. ಇನ್ನು ಮಹಿಳೆಯರಿಗೆ ಏನ್ ಬೇಕು? ಫಿಟ್ನೆಸ್ ಬೇಕು, ದಪ್ಪ ಇರಬಾರ್ದು ಅಂತಾರಲ್ವಾ, ಅದಕ್ಕೋಸ್ಕರ ಇರುವಂತ ಮುದ್ರಾ ಅಗ್ನಿ ಮುದ್ರಾ. ಸೊ ಅಗ್ನಿ ಅಂದ್ರೆ ಏನು? ಬೆಂಕಿ. ಸೊ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚು ಮಾಡಿ ಕೊಲೆಸ್ಟ್ರಾಲ್ ಇರ್ಬೋದು, ಹೆಚ್ಚಿನ ಕೊಬ್ಬಿನ ಅಂಶ ಇರ್ಬೋದು, ಅದೆಲ್ಲ ಕರಗ್ತಾ ಬರ್ಲಿಕ್ಕೆ ಉಪಯುಕ್ತವಾದ ಮುದ್ರಾ. ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಈಗ ಉಂಗುರದ ಬೆರಳು, ಸೊ ಹೆಬ್ಬೆರಳಿನ ಮೂಲ ಅಂತ, ಬೇಸ್ ಆಫ್ the thumb ಅಂದ್ರೆ ಈ ಲೈನ್ ಇದೆಯಲ್ಲ, ಇಲ್ಲಿಗೆ ಉಂಗುರದ ಬೆರಳನ್ನು ಇಟ್ಟು ಈ ರೀತಿ ಒತ್ತಡ ಹೇರ್ಬೇಕು. ಈ ರೀತಿ ಮಾಡ್ಕೊಂಡು ಸುಮ್ನೆ ಕೂತಾಗ ನಿಂತಾಗ ನಿಮ್ಮ ಕೈ ಯಾವಾಗ ಫ್ರೀ ಇರುತ್ತೆ ಆ ಟೈಮಲ್ಲಿ ಮಾಡಿದ್ರು ತೊಂದರೆ ಇಲ್ಲ. ದಿನಕ್ಕೆ 20 ನಿಮಿಷ 30 ನಿಮಿಷ ಈ ಮುದ್ರನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು ತಿಂಗಳಲ್ಲಿ 2ರಿಂದ 3 kg weight ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನ ಬಟ್ ದಿನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ತುಂಬಾ ಹೀಟ್ ಆದ್ರೆ ತಂಪಾದ ಆಹಾರ ಸೇವನೆ ಮಾಡ್ಬೇಕು. ಈಗ ಎಲ್ಲದಕ್ಕಿಂತ ಒಂದು ತುಂಬಾ ಮುಖ್ಯವಾದ ಮುದ್ರ ಹೇಳ್ಕೊಡ್ತೀನಿ. ಸೊ ಮಹಿಳೆಯರಲ್ಲಿ ಓವರ್ ಆಲ್ ಆಗಿ ಅಂದ್ರೆ ನಮ್ಮ ದೇಹ ಪುಷ್ಟಿ ಆಗೋದ್ರ ಜೊತೆಗೆ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆ ಬಾರದೇ ಇರೋ ಹಾಗೆ ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಆಗ್ಲಿಕ್ಕೆ, ಮತ್ತೆ ನಿಮ್ಗೆ ಜನರಲ್ ಆಗಿ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಆಗ್ಲಿಕ್ಕೆ, ಅಂದ್ರೆ ಆಂಗ್ಸೈಟಿ ಸ್ಟ್ರೆಸ್ ಇದರಿಂದ ಹೊರಗಡೆ ಬಂದು ಕಾಮ್ ಆಗಿ ಕೂಲಾಗಿ ಎಲ್ಲ ಕೆಲಸನ ಹ್ಯಾಂಡಲ್ ಮಾಡ್ಲಿಕ್ಕೆ ಉಪಯುಕ್ತವಾದ ಮುದ್ರಾ. ಹೆಸರು ಹೇಳೋ ಹಾಗೆ ತುಂಬಾ ಚೆನ್ನಾಗಿದೆ ಹೆಸರು, ಲಕ್ಷ್ಮೀ ಮುದ್ರಾ ಅಂತ ಕರೀತಾರೆ. ಸೊ ಇದು ತುಂಬಾ ವಿಶೇಷವಾದ ಮುದ್ರಾ. ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಎರಡು ಕೈಗಳನ್ನ ಈ ತರ ಜೋಡಿಸಿಟ್ಕೊಳ್ಳಿ. ಸೊ ಕಂಪ್ಲೀಟ್ ಈ ತರ ಕ್ಲೋಸ್ ಮಾಡ್ಬೇಕು. ಈ ರೀತಿ ಮಾಡಾದ್ಮೇಲೆ ಮಧ್ಯದ ಬೆರಳನ್ನ ಮಾತ್ರ ಓಪನ್ ಮಾಡಿ ಈ ತರ ಜೋಡಿಸಿಟ್ಕೊಳ್ಳಿ. ಸ್ವಲ್ಪ ಕಷ್ಟ ಇದೆ, ಚೂರು ನಿಧಾನವಾಗಿ ನೋಡ್ಕೊಂಡ್ ಮಾಡಿ ಹೀಗೆ. ಆಮೇಲೆ ಏನ್ ಮಾಡ್ತೀರಿ, ಹೀಗೆ ರಿಂಗ್ ಫಿಂಗರ್ ಅನ್ನ ಓಪನ್ ಮಾಡ್ಬಿಟ್ಟು ಇಲ್ಲಿ ಉಂಗುರದ ಬೆರಳನ್ನು ಓಪನ್ ಮಾಡ್ಬೇಕು. ಮಾಡಾದ ನಂತರ ಈ ರೀತಿ ಲಾಕ್ ಮಾಡ್ಕೋಬೇಕು. ಹೀಗೆ ಇಲ್ಲಿ ಉಂಗುರದ ಬೆರಳನ್ನ ತೋರ್ ಬೆರಳಿಂದ ಲಾಕ್ ಮಾಡಿದೀವಿ, ಮಧ್ಯದ ಬೆರಳು ಮಾತ್ರ ನೇರವಾಗಿದೆ. ಈ ರೀತಿ ಇದು ನೋಡಿ ಹೇಗೆ ಕಲಶ ಕಂಡಂಗೆ ಕಾಣಿಸುತ್ತಲ್ವ, ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದೆ. ಈ ರೀತಿ ಇಟ್ಕೋಬೇಕು ಹೀಗೆ. ಇದನ್ನ ನೀವು ಈ ತರ ಇಟ್ಕೊಂಡು ನಿಮ್ಮ ಎದೆಯ ಮಧ್ಯಭಾಗದಲ್ಲಿ ಮುಂದೆ ಈ ತರ ಇಟ್ಕೊಂಡು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲಿ ಕೂಡ ಕಣ್ಮುಚ್ಚಿ ನಿಧಾನವಾಗಿ ಉಸಿರು ತಗೊಳ್ಳೋದು ಬಿಡೋದು ಮಾಡಿದ್ರೆ ಉಪಯುಕ್ತತೆ ಹೆಚ್ಚಿರುತ್ತೆ. ಹಾಗೇನೆ ಮಾಡಿದ್ರು ಕೂಡ ಬೆನಿಫಿಟ್ ಖಂಡಿತ ಆಗುತ್ತೆ. ಪ್ರತಿನಿತ್ಯ ಇದನ್ನ 5 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಸಾಕಾಗತ್ತೆ. ಈಗ ಮಹಿಳೆಯರಿಗೆ ತುಂಬಾ ತುಂಬಾ ಮುಖ್ಯವಾದ ಮುದ್ರಾ ಯೋನಿ ಮುದ್ರಾ ಅಂತ ಹೆಸರು ಹೇಳೋ ಹಾಗೆ ಊಂಬ್ ಶೇಪನ್ನ ಇದು ಹೋಲೋದ್ರಿಂದ ಆ ತರ ಹೆಸರು ಬಂತು. ಗರ್ಭಕೋಶಕ್ಕೆ ಸಂಬಂಧಪಟ್ಟ ಯಾವ ಕಾಯಿಲೆ ಇದ್ರೂ ಕೂಡ PCOD, PCOS ಅಥವಾ ಫೈಬ್ರಾಯ್ಡ್ ಅಥವಾ ಅರ್ಲಿ ಮೆನೋಪಾಸ್ ಯಾವುದೇ ಇದ್ರೂ ಕೂಡ ಇದನ್ನ ಪ್ರತಿನಿತ್ಯ 15 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಬೇಕು. 5 ನಿಮಿಷ ಮಾಡಿ ಕಂಪ್ಲೀಟ್ ರಿಲ್ಯಾಕ್ಸ್ ಆಗಿ ಮತ್ತೆ ಮಾಡಬೇಕು. ಇದು ಕೂಡ ತುಂಬಾ ಈಸಿಯಾಗಿರೋ ಮುದ್ರ. ಈ ರೀತಿ ಕೈಗಳನ್ನ ಕ್ಲೋಸ್ ಮಾಡಿ ತೋರ್ ಬೆರಳನ್ನ ಜೋಡಿಸಿ ಹೆಬ್ಬೆರಳನ್ನ ಜೋಡಿಸಿ ಈ ರೀತಿ ಹೀಗಿಟ್ಟು ನಿಮ್ಮ ಹೊಟ್ಟೆ ಎದುರುಗಡೆ ಈ ರೀತಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಅಬ್ಡಾಮಿನಲ್ ಬ್ರೀದಿಂಗ್ ಅಂತ, ಉಸಿರು ತಗೊಂಡಾಗ ಅಬ್ಡಾಮಿನ್ ಬಲ್ಜ್ ಮಾಡೋದು, ಬಿಟ್ಟಾಗ ಒಳಗಡೆ ತಗೊಳ್ಳೋದು, ಆ ತರ ಕೂಡ ಮಾಡ್ತಾ ಹೋಗ್ಬೋದು. ಇದು ಗರ್ಭಕೋಶಕ್ಕೆ ತುಂಬಾ ತುಂಬಾ ಮುಖ್ಯವಾದ ಮುದ್ರ. ನೋಡಿದ್ರಲ್ಲ, ಇಷ್ಟು ಸಿಂಪಲ್ ಆಗಿರತ್ತೆ, ಬರೀ ಬೆರಳುಗಳನ್ನ ಉಪಯೋಗಿಸಿ ಮಾಡುವಂತ ಮುದ್ರಾ ಟೆಕ್ನಿಕ್ ಇದು. ಎಲ್ಲ ಏಜ್ ಅವರು, ಈವನ್ ಬೆಡ್ ರಿಡನ್ ಆದವ್ರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಹಾಗೆ ಅಷ್ಟು ಒಳ್ಳೆ ಒಂದು ಇಫೆಕ್ಟ್ ಆಗ್ತಾ ಹೋಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಅದ್ರ ಪರಿಣಾಮ. ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ, ಇವತ್ತು ಮಾತ್ರ ಅಲ್ಲ ಎಲ್ಲ ದಿನನೂ ಪ್ರಾಕ್ಟೀಸ್ ಮಾಡಿ.